ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ತುಲಾರಾಶಿಯವರೇ, ನಿಮ್ಮ ಜೀವನದ ದೊಡ್ಡ ಯುದ್ಧ ಹೊರಗಡೆ ಅಲ್ಲ, ನಿಮ್ಮ ಮನಸ್ಸಿನೊಳಗೆ ನಡೀತಾ ಇದೆ. ಎಲ್ಲರನ್ನ ಸಂತೋಷಪಡಿಸಬೇಕು, ಯಾರಿಗೂ ನೋವು ಕೊಡಬಾರದು ಎಂಬ ಗುಣ ನಿಮ್ಮನ್ನು ಇವತ್ತಿಗೆ ತಂದು ನಿಲ್ಲಿಸಿದೆ. ನೀವು ತಪ್ಪು ಮಾಡದೇ ಇದ್ರೂ ಕೂಡ ಸದಾ ಸ್ಪಷ್ಟನೆ ಕೊಡಬೇಕಾದ ಸ್ಥಿತಿ ನಿಮ್ಮ ಮೇಲೆ ಬಿದ್ದಿದೆ. ಪ್ರೀತಿ ಕೊಟ್ಟರೂ ತಪ್ಪಾಗಿ ಅರ್ಥ ಮಾಡಿಕೊಳ್ತಾರೆ, ಮೌನವಾಗಿದ್ರೂ ತಪ್ಪು. ನೀವು ಮಧ್ಯದಲ್ಲೇ ನಿಂತು ಎರಡೂ ಕಡೆ ಹೊಡೆತ ತಿಂತಾ ಇರುವ ಅನುಭವ ನಿಮಗೆ ಹೊಸದಲ್ಲ. ಇತ್ತೀಚಿನ ದಿನಗಳಲ್ಲಿ ತುಲಾರಾಶಿಯವರಿಗೆ ಸಂಬಂಧಗಳ ವಿಷಯದಲ್ಲಿ, ವಿಶೇಷವಾಗಿ ದಾಂಪತ್ಯ ಅಥವಾ ಆಪ್ತ ಸಂಬಂಧಗಳಲ್ಲಿ ಭಾರೀ ಅಸಮತೋಲನ ಅನ್ನೋದು ಏರ್ಪಟ್ಟಿದೆ. ನೀವು ಎಷ್ಟು ಹೊಂದ್ಕೊಳ್ತೀರೋ ಅಷ್ಟೇ ನಿಮ್ಮ ಮೌಲ್ಯ ಕಡಿಮೆ ಆಗ್ತಾ ಇರುವ ಅನುಭವ ನಿಮ್ಮೊಳಗೆ ಕಾಡ್ತಾ ಇದೆ. ಮಾತು ಇದೆ, ಆದರೆ ಸಮಾಧಾನ ಇಲ್ಲ. ಪ್ರೀತಿ ಇದೆ, ಆದರೆ ಭದ್ರತೆ ಇಲ್ಲ. ನೀವು ನಿಮ್ಮ ಭಾವನೆಗಳನ್ನು ಹೇಳುವಾಗಲೂ ಎದುರಿನ ವ್ಯಕ್ತಿಯ ಪ್ರತಿಕ್ರಿಯೆ ಹೇಗಿರಬೇಕು ಎಂಬ ಮೊದಲು ಯೋಚನೆ ಮಾಡ್ತಿರ್ತೀರಿ. ಇದು ನಿಮ್ಮ ಆತ್ಮವನ್ನು ನಿಧಾನವಾಗಿ ಕುಗ್ಗಿಸುತ್ತೆ. ತುಲಾರಾಶಿಯವರ ಸಮಸ್ಯೆ ಏನಂದರೆ, ನೀವು ಯಾವತ್ತೂ ನ್ಯಾಯವನ್ನು ಹುಡುಕುವವರು, ಆದರೆ ನಿಮ್ಮ ಜೀವನದಲ್ಲಿ ಮಾತ್ರ ನಿಮಗೆ ನ್ಯಾಯ ಸಿಗದೆ ಹೋಗ್ತಾ ಇದೆ. ನೀವು ಎಲ್ಲರನ್ನೂ ಸಮಾನವಾಗಿ ನೋಡ್ತೀರಾ, ಆದರೆ ಕೆಲವರು ನಿಮ್ಮ ಒಳ್ಳೆಯತನವನ್ನು ದುರ್ಬಲತೆ ಅಂದುಕೊಂಡು ನಿಮ್ಮ ಮೇಲೆ ಹೇರಿಕೆ ಮಾಡ್ತಾ ಇರ್ತಾರೆ. ಈ ಸ್ಥಿತಿ ಶುಕ್ರ ಮತ್ತು ರಾಹುಗಳ ಪ್ರಭಾವದಿಂದ ಬಂದಿದೆ. ನಿಮ್ಮ ನಿರ್ಧಾರ ಶಕ್ತಿ ದುರ್ಬಲವಾಗ್ತಿರುವ ಹಂತ ಇದು. ಈಗ ಬರುವ ಸಮಯ ತುಲಾರಾಶಿಯವರಿಗೆ ಮರುಸ್ಥಾಪನೆಯ ಸಮಯ. ನೀವು ಎಲ್ಲರಿಗೂ ಸರಿ ಆಗಬೇಕು ಎನ್ನುವ ಒಂದು ಜವಾಬ್ದಾರಿ ನಿಮ್ಮದಲ್ಲ. ಎಲ್ಲರ ಭಾವನೆ ಹೊರುವ ಅಗತ್ಯನೂ ಇಲ್ಲ. ಕೆಲವು ಸಂಬಂಧಗಳಲ್ಲಿ ಯಾವುದೇ ಒಂದು ಗಡಿ ಹಾಕದೇ ಇದ್ರೂ ಕೂಡ ನೀವು ಸಂಪೂರ್ಣವಾಗಿ ಕರಗಿ ಹೋಗ್ತೀರಾ. ನಿಮ್ಮ ಮೌನವನ್ನು ಸದಾ ಶಾಂತಿ ಎಂದುಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಮ್ಮೆ ಮೌನವೇ ನಿಮ್ಮ ಅಳುವಾಗಿದೆ. ದಾಂಪತ್ಯ ಜೀವನದಲ್ಲಿ ತುಲಾರಾಶಿಯವರು ಸ್ಪಷ್ಟವಾಗಿ ಒಂದು ಮಾತು ನೆನಪಿಡಬೇಕು. ಪ್ರೀತಿ ಅಂದರೆ ತ್ಯಾಗ ಮಾತ್ರ ಅಲ್ಲ, ಪ್ರೀತಿ ಅಂದರೆ ಪರಸ್ಪರ ಗೌರವ. ನೀವು ನಿಮ್ಮನ್ನು ನೀವು ಗೌರವಿಸದೇ ಇದ್ದರೆ ಎದುರಿನ ವ್ಯಕ್ತಿ ನಿಮ್ಮನ್ನು ಗೌರವಿಸುವುದಿಲ್ಲ. ಕೋಪದಿಂದಲ್ಲ, ಆದರೆ ದೃಢವಾಗಿ ನಿಮ್ಮ ಭಾವನೆ ಹೇಳುವುದು ಈಗ ಬಹಳ ಮುಖ್ಯ. ನನಗೂ ಸ್ಪಷ್ಟತೆ ಬೇಕು, ನನಗೂ ಸ್ಥಿರತೆ ಬೇಕು ಎಂದು ಹೇಳುವುದು ತಪ್ಪು ಅಲ್ಲ. ಪರಿಹಾರದ ದೃಷ್ಟಿಯಿಂದ ತುಲಾರಾಶಿಯವರಿಗೆ ಶುಕ್ರನ ಶಾಂತಿ ಬಹಳ ಮುಖ್ಯ. ಪ್ರತಿ ಶುಕ್ರವಾರ ಬೆಳಿಗ್ಗೆ ಅಥವಾ ಸಂಜೆ ಸ್ನಾನದ ನಂತರ ಬಿಳಿ ಅಥವಾ ಗುಲಾಬಿ ಬಣ್ಣದ ಬಟ್ಟೆ ಧರಿಸಿ, ತುಪ್ಪದ ದೀಪ ಹಚ್ಚಿ ಓಂ ಶುಕ್ರಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಜಪಿಸಿ. ನಂತರ ಮನಸ್ಸಿನಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಸಮತೋಲನ ಬರಲಿ, ನನ್ನ ಜೀವನದಲ್ಲಿ ನ್ಯಾಯ ಸ್ಥಾಪನೆ ಆಗಲಿ ಅಂತ ಪ್ರಾರ್ಥನೆ ಮಾಡಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಮತ್ತೊಂದು ಸಣ್ಣ ಆದರೆ ಪರಿಣಾಮಕಾರಿ ಪರಿಹಾರ, ನಿಮ್ಮ ಕೋಣೆಯಲ್ಲಿ ಅಥವಾ ಮಲಗುವ ಜಾಗದಲ್ಲಿ ಗೊಂದಲ ಬೇಡ. ಅಸ್ತವ್ಯಸ್ತತೆ ನಿಮ್ಮ ಮನಸ್ಸಿನ ಅಸ್ಥಿರತೆಯನ್ನು ಹೆಚ್ಚಿಸುತ್ತೆ. ಪ್ರತಿದಿನ ಸ್ವಲ್ಪ ಸಮಯ ತೆಗೆದುಕೊಂಡು ಸುತ್ತಮುತ್ತ ಶುಚಿಯಾಗಿಟ್ಕೊಳ್ಳಿ. ಇದು ತುಲಾರಾಶಿಯವರಿಗೆ ಒಂದು ಆಶ್ಚರ್ಯಕರ ಒಂದು ಸಮತೋಲನೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ತಂದುಕೊಡುತ್ತೆ.
ನನ್ನ ಜೀವನದಲ್ಲಿ ನ್ಯಾಯ ಸ್ಥಾಪನೆ ಆಗಲಿ ಅಂತ ಪ್ರಾರ್ಥನೆ ಮಾಡಿ. ಮತ್ತು ಸೀನು ಸಣ್ಣ ಆದರೆ ಪರಿಣಾಮಕಾರಿ ಪರಿಹಾರ, ನಿಮ್ಮ ಕೋಣೆಯಲ್ಲಿ ಅಥವಾ ಮಲಗುವ ಜಾಗದಲ್ಲಿ ಗೊಂದಲ ಬೇಡ, ಅಸ್ತವ್ಯಸ್ತತೆ ಬೇಡ, ನಿಮ್ಮ ಮನಸ್ಸಿನ ಅಸ್ಥಿರತೆಯನ್ನು ಹೆಚ್ಚಿಸುತ್ತೆ. ಪ್ರತಿದಿನ ಸ್ವಲ್ಪ ಸಮಯ ತೆಗೆದುಕೊಂಡು ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಮತ್ತು ಒಂದು ಸತ್ಯ ಏನು ಅಂತಂದರೆ ತುಲಾರಾಶಿಯವರೇ, ನಿಮ್ಮ ನೀವು ಯಾವಾಗಲೂ ಒಂಟಿಯಾಗಿದ್ದೀವಿ ಅಂತ ಭಯ ಪಡೋದಕ್ಕೆ ಹೋಗಬೇಡಿ. ನಿಮ್ಮ ಮೌಲ್ಯ ಸಂ ತಿಳಿಯದ ಒಂದು ಸಂಬಂಧಗಳ ಮಧ್ಯೆ ಬದುಕೋದಕ್ಕಿಂತ ಒಂಟಿತನ ಶ್ರೇಷ್ಠ. ನೀವು ಯಾರಿಗಾಗಿ ನಿಮ್ಮ ಅಸ್ತಿತ್ವವನ್ನು ಕುಗ್ಗಿಸ್ತಾ ಇದ್ದೀರೋ ಅವರೇ ನಿಮ್ಮ ಅಗತ್ಯವನ್ನು ಮರ್ತಿದ್ದಾರೆ ಅಂದಮೇಲೆ ನೀವು ಮತ್ತೆ ನಿಮ್ಮನ್ನು ನೀವು ಮೊದಲ ಸ್ಥಾನಕ್ಕೆ ಇಟ್ಟ ದಿನದಿಂದ ನಿಮ್ಮ ಜೀವನದ ತೂಕ ಸಮವಾಗುತ್ತೆ. ಈ ಸಮಯ ತುಲಾರಾಶಿಯವರಿಗೆ ಪಾಠ ಕಲಿಸ್ತಾ ಇದೆ. ಎಲ್ಲರನ್ನ ಉಳಿಸಲು ಹೋಗಿ ನಿಮ್ಮನ್ನೇ ನೀವು ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. ಸಮತೋಲನ ನಿಮ್ಮ ಧರ್ಮ, ಆದರೆ ಸ್ವಾಭಿಮಾನ ನಿಮ್ಮ ಕರ್ತವ್ಯ. ನಿಮ್ಮ ಜೀವನದಲ್ಲಿ ಪ್ರೀತಿ, ಗೌರವ, ಶಾಂತಿ ಎಲ್ಲವೂ ಬರಲಿದೆ. Just wait. ಆದರೆ ಅದಕ್ಕೆ ಮೊದಲು ನೀವು ನಿಮ್ಮನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕು. ನಿಮಗಿಂತ ಹೆಚ್ಚು ಯಾರೂ ಇಲ್ಲ. ಫಸ್ಟು ನೀವು, ಆಮೇಲೆ ಬೇರೆಯವರು. ನಿಮ್ಮ ಕಾಲ ಶುರುವಾಗ್ತಾ ಇದೆ. ನಿಮ್ಮ ನ್ಯಾಯ ನಿಮ್ಮ ಜೀವನದಲ್ಲಿ ಸ್ಥಾಪಿತ ಆಗೇ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ನಿಮಗೂ ಕೂಡ ಈ ಥರ ಅನುಭವ ಆಗಿದೆಯಾ? ಆದರೆ ಕಾಲ ಎಲ್ಲವೂ ಕೂಡ ಸರಿ ಮಾಡುತ್ತೆ. Just time. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.